ಈಗ ಸಂಘದಲ್ಲಿ ಪ್ರಚಾರಕರು ಇರ್ತಾರೆ, ಹಾಗೆ ಸಮಿತಿಯಲ್ಲಿ ಯಾವ ರೀತಿಯ ಪದ್ಧತಿ, ಅದೇ ರೀತಿಯಾಗಿ ಪದ್ಧತಿ ಇದೆಯಾ ಹೇಗೆ?
ಹಾಗೇ ಇದೆ. ಆದರೆ ನಾವು ಪ್ರಾರಂಭದಲ್ಲಿ ಇರಲಿಲ್ಲ.
ಹ್ಮ್ ಹ್ಮ್
ಏಕೆಂದರೆ ಈ ಥರ ಪ್ರಚಾರಿಕೆ ಪೂರ್ತಿಯಾಗಿ ಸಂಘದಲ್ಲಿ ಯಾವ ರೀತಿ ಇರುತ್ತೋ ಅದೇ ಥರ ಸಮಿತಿನಲ್ಲೂ ಸಹ ಪೂರ್ತಿ ಅವ್ರ ಮನೆ ಬಿಟ್ಟು ಪೂರ್ತಿ ಎಲ್ಲ ಬಿಟ್ಟು ಯಾವುದೇ ಅಪೇಕ್ಷೆ ಇಲ್ಲದೆ ಪೂರ್ತಿ ಎಲ್ಲಿ ಕಳಿಸಿದ್ರೆ ಅಲ್ಲಿ ಹೋಗಬೇಕು, ಅದೇ ಮಾಡಬೇಕು.
ಸಮಿತಿನ ಏನು ಅಪೇಕ್ಷೆ ಇಲ್ಲದೆ ಏನಿಲ್ಲ. ಓ
ಆ ಥರ ಜೀವನ ನಡೆಸ್ತಾ ಇದ್ರೆ ತುಂಬ ಸಂತೋಷ.
ಹೌದು
ಇವತ್ತು ಎಷ್ಟೋ ವರ್ಷಗಳಿಂದ, ಮೂವತ್ತು ವರ್ಷದಿಂದ ನಲವತ್ತು ವರ್ಷ ಮಾಡೋರು ಇದ್ದಾರೆ, ನಮ್ಮ ಜ್ಯೇಷ್ಠ ಪ್ರಚಾರಿಕೆಯರು ಇದ್ದಾರೆ.
ಹೌದು ಹೌದು. ಆ, ಹೆಣ್ಮಕ್ಕಳು ಈಗ ತುಂಬಾ ಸಲ ಹಾಗೆ ಒಂದು ಹೊರಗಡೆ ನರೇಟಿವ್ ಇದೆ, ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ, ಅವರು ಸ್ವಲ್ಪ ಮಾಡರ್ನೈಸ್ ಆಗ್ತಾ ಇದ್ದಾರೆ, ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಹೆಣ್ಮಕ್ಳು ಸ್ವಲ್ಪ ಜಾಸ್ತಿ ಸಮಸ್ಯೆಗಳು ಒಳಗಾಗ್ತಾ ಇದ್ದಾರೆ, ನಮ್ಮತನವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ನೀವು ಒಟ್ಟಿಗೆ ಅಖಿಲ ಭಾರತ ಸ್ತರದಲ್ಲಿ ಓಡಾಡುವುದರಿಂದ ನಿಮಗೆ ಹಾಗೆ ಅನ್ನಿಸ್ತದ? ಈಗ ಈಗ ನೀವು ಹೇಳಿದ ಹಾಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಈಗ ಕೆಲಸಗಳನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ವಿರೋಧಗಳು, ಈಗ ಸಂಘಕ್ಕೆ ಅಂತ ಆಗುವಾಗ ಬಹಳಷ್ಟು ವಿರೋಧಗಳನ್ನ ನಾವು ಕೇಳ್ತಾ ಇರ್ತೇವೆ. ಸಮಿತಿಗೆ ವಿರೋಧಗಳು ಬರ್ಲಿಲ್ಲ? ಯಾಕಂದ್ರೆ ಇಲ್ಲಿ ಮನೆಯಿಂದಲೇ ವಿರೋಧ ಬರ್ಲಿಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುವಂತದ್ದು.
ಹಾಂ ಹಾಂ
ಗಂಡ್ಮಕ್ಕಳಾದ್ರೆ ಅವರು ಹೋಗುವಾಗ ಕೇಳುದಿಲ್ಲ, ನಡೀತದೆ ಅನ್ನುವಂಥದ್ದು. ಹೆಣ್ಮಕ್ಕಳು ಹೊರಗಡೆ ಹೋಗಿ ಮಿಲನ್ ಮಾಡ್ತಾ ಇದ್ದಾರೆ, ಶಾಖೆ ಮಾಡ್ತಾ ಇದ್ದಾರೆ ಅಂತ ಆಗುವಾಗ ಅಲ್ಲಿ ವಿರೋಧಗಳು, ಅದು ಒಂದು ರೀತಿಯ ಒಂದು ಮನೆಯ ವಿರೋಧ ಅಂತ ಆದ್ರೆ, ಸಮಾಜದ ವಿರೋಧಗಳೇನು ಬರದೇ ಇದ್ದಿರ್ಲಿಕ್ಕಿಲ್ಲ.
ಹಾಂ ಕರೆಕ್ಟ್. ಪ್ರಾರಂಭದಲ್ಲಿ ಬಂತು ನೀವು ಹೇಳಿದ ನಿಜ.
ಹಾ
ಅಂದರೆ ನಮ್ಮ ಒಂದನೆಯ ಮೌಶಿಜಿಯವರು ಕಾರ್ಯ ಪ್ರಾರಂಭ ಮಾಡಿದಾಗ ತುಂಬಾ ವಿರೋಧ ಬಂತು ಮನೆಗಳಲ್ಲಿ. ಅಂದರೆ ನಮ್ಮ ಹೆಣ್ಮಕ್ಳನ್ನ ಆಚೆ ಕರ್ಕೊಂಡು ಹೋಗ್ತಾರೆ ಈ ಥರ, ಮತ್ತು ಆ ಥರನೂ ಹೇಳಿದ್ರು, ನಿಮಗೇನು ಕೆಲಸ ಇಲ್ಲ ಅಂತಂದರೆ ನೀವು ಮಾಡ್ತಾ ಇದ್ರೆ ಇವ್ರಿಗಿರಲ್ವಾ ಅಂತ, ಆ ಥರನೂ ತುಂಬ ಮಾತುಗಳಾಯ್ತು. ಆದರೆ ಅವ್ರು ಯಾವುದಕ್ಕೂ ನನಗಲ್ಲ ಇದು ಹೇಳಿದ್ದು ಅಂತ ಅಂದ್ಕೊಂಡು ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅವ್ರ ವಿಶ್ವಾಸ ಇತ್ತು. ನಾನು ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರು ಏನೇ ಹೇಳಿದ್ರು ಅದರ ಕಡೆ ಗಮನ ಕೊಡಲಿಲ್ಲ. ನಿರಂತರವಾಗಿ ಅವರು ಕೆಲಸ ಮಾಡ್ತಾ ಇದ್ದಿಂದ ಮತ್ತು ತಂದೆ ತಾಯಿಗಳಿಗೆ ಮನೆಯವರಿಗೆ ಕರ್ಕೊಂಡು ಬರ್ತಾ ಇದ್ರು, ನೀವು ನೋಡಿ ಒಂದು ಗಂಟೆ ಶಾಖೆ ಏನು ಮಾಡ್ತೀವಿ ನಾವು ಅನ್ನೋದನ್ನ ನೀವು ನೋಡಿ.
ನೋಡಿ, ಹಾ
ಹಾಂ, ಹಾಗೆ ಬಂದು ನೋಡಿದಾಗ ಅವರು ಪ್ರಭಾವಿತರಾದರು, ಎಷ್ಟು ಒಳ್ಳೆ ವಿಚಾರ ಕೊಡ್ತಾ ಇದ್ದಾರೆ. ಅದರಲ್ಲಿ ಇವತ್ತಿಗೂ ಅಷ್ಟೇ, ನಾವು ಆವಾಗಿದ್ದಾರು ಗೃಹಿಣಿಯರು ಹೇಗಿರಬೇಕು, ಮನೆಯಲ್ಲಿ ಕುಟುಂಬಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ, ಆ ಥರ ವಿಷಯಗಳು ಬರ್ತಾ ಇತ್ತು ನಮ್ಮಲ್ಲಿ. ಬಾಕಿ ರಾಷ್ಟ್ರೀಯ ವಿಚಾರಗಳು, ದೇಶಕ್ಕೋಸ್ಕರ ಆ ಥರ ಅದೆಲ್ಲ ನೋಡಿದ್ಮೇಲೆ ಅವರಿಗೆಲ್ಲ ಸಮಾಧಾನ ಆಯಿತು. ಹೀಗೆ ಪ್ರಾರಂಭದಲ್ಲಿ ತುಂಬ ವಿರೋಧ ಆಯಿತು, ಮನೆಗಳಿಂದ ಹೆಣ್ಣು ಮಕ್ಕಳು ಬರೋದು ಕಷ್ಟ ಆಯಿತು.
ಹ್ಮ್ ಬರುದು. ಹೌದು.
ಆದರೆ ಅದನ್ನೆಲ್ಲ ಎದುರಿಸಿ ಅವರು ಮುಂದಕ್ಕೆ ಬಂದರು.
ಇವತ್ತು ಸಮಾಜ ಸಮಿತಿಯನ್ನು ಒಪ್ಪಿಕೊಂಡ ಹಾಗೆ
ಖಂಡಿತ ಇವಾಗ ತುಂಬ ಒಳ್ಳೆ ಅನುಭವ ಆಗ್ತಾ ಇದೆ ನಮಗೆ. ಮುಂಚೆ ಮುಂಚೆ ಆ ಥರ ತುಂಬ ಜನ ಬರ್ತಾ ಇರಲಿಲ್ಲ. ಅದೇ ವಿಶೇಷವಾಗಿ ನಾವು ಏನು ಪ್ರಬುದ್ಧ ಮಹಿಳೆಯರು ಅಂತೀವಿ ಅಥವಾ ತರುಣಿಯರ ಅಂತ, ಆ ಥರದವ್ರು ಬರೋದು ಕಡಿಮೆ ಆಗ್ತಾ ಇತ್ತು ನಮಗೆ, ಗೃಹಿಣಿಯರು ಹೆಚ್ಚಾಗಿದ್ದರು. ಆದರೆ ಇವತ್ತು ಎಲ್ಲ ಪ್ರತಿಷ್ಠಿತ ಮಹಿಳೆಯರು ಸಹ ನಾವು ಬರ್ತೀವಿ ಅಂತಾರೆ. ಆದರೆ ಈಚೆ ಈಚೆಗೆ ನನ್ನ ಒಂದು ಸಂಪರ್ಕ ವಿಭಾಗದ ಮೂಲಕ ನಮ್ಮ ಪ್ರವಾಸ ಆಯಿತು ನಂದು ಕೆಲವು ಪ್ರಮುಖ ನಗರಗಳಲ್ಲಿ. ಅಲ್ಲ ಈ ಥರ ಪ್ರತಿಷ್ಠಿತ ಮಹಿಳೆಯರನ್ನೇ ಕರೆದಿದ್ರು. ಅಂದರೆ ಎಲ್ಲ ಸಹ I A S officers ಈ ಥರ ಒಳ್ಳೆ ಜಿಲ್ಲಾಧಿಕಾರಿ, ಕಲೆಕ್ಟರ್, ಆ ಥರ ಎಲ್ಲ ಪ್ರತಿಷ್ಠಿತ ಮಹಿಳೆಯರು ಇವತ್ತು ಸರ್ಕಾರಿ ನೌಕರಿನಲ್ಲಿ ಇದ್ದಾರೆ ಅವರು.
ಹ್ಮ್ ಹ್ಮ್ ಹೌದು, ಹಾ,
ಮೊದಲು ಅವ್ರುಗಳು ಬರೋದೇ ಕಷ್ಟ ಆಗ್ತಾಯಿತ್ತು ನಮಗೆ. ಆದರೆ ಈ ಸಲ ಎಲ್ಲ ಕಡೆಗಳು ನನ್ನ ಎಲ್ಲರೂ ಬಂದರು ಮತ್ತು ಅವರು ನಾವು ಬರೋಕ್ಕೆ ಇಷ್ಟಪಡ್ತೀವಿ, ಆದರೆ ನಿಮ್ಮಷ್ಟು ಸಮಯ ಕೊಡೋಕೆ ಅಂದರೆ ಶಾಖೆಗೆ ಬರೋಕ್ಕಾಗಲ್ಲ, ಆದರೆ ನಾವೇನು ಮಾಡಬಹುದು ಅಂದರೆ ಅವ್ರು ಇಚ್ಛೆಪಟ್ಟು ವ್ಯಕ್ತ ಮಾಡಿದ್ದಾರೆ.
ಅದೇ ಅದೇ. ಹಾ,
ಆ ಥರ ನಮ್ಗೆ ಅನುಭವ ಆಗ್ತಾ ಇದೆ. ಜನ ಸಮಿತಿ ಶಾಖೆಗೆ ಬರಬೇಕು ಅಂದರೆ ಸಮಿತಿ ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು ಅನ್ನೋದನ್ನು ತುಂಬ ಇಚ್ಛೆನ ವ್ಯಕ್ತಪಡ್ತಾರೆ. ಈ ಅನುಭವ ನಮಗೆಲ್ಲ ಕಡೆ ಬಂತು. ತುಂಬ ಚೆನ್ನಾಗಿ ಸಂಪರ್ಕದ ಇದ್ದದ ಸಮಯದಲ್ಲಿ ಬಹಳ ಒಳ್ಳೆಯ ನಮಗೆ ಅನುಭವ ಬಂತು. ಈಗ
ಈಗ ಸಂಘದಲ್ಲಿ ಪ್ರಚಾರಕರು ಇರ್ತಾರೆ, ಹಾಗೆ ಆ, ಸಮಿತಿಯಲ್ಲಿ ಯಾವ ರೀತಿಯ ಪದ್ಧತಿ, ಅದೇ ರೀತಿಯಾಗಿ ಪದ್ಧತಿ ಇದೆಯಾ ಹೇಗೆ?
ಹಾಗೇ ಇದೆ. ಆದರೆ ನಾವು ಪ್ರಾರಂಭದಲ್ಲಿ ಇರಲಿಲ್ಲ. ಏಕೆಂದರೆ ನಾ ಆಗಲೇ ಹೇಳಿದ ಹಾಗೆ ಮನೆಯಿಂದ ಹೆಣ್ಮಕ್ಳನ್ನ ಕಳಿಸೋದ್ರಲ್ಲೇ ಸ್ವಲ್ಪ ಕಷ್ಟ ಇತ್ತು.
ಕಷ್ಟ ಆಯ್ತು.
ಹಾಗಾಗಿ ಪ್ರಚಾರಿಕೆಯರನ್ನ ಮಾಡಿದ್ರೆ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಆ ಪದ್ಧತಿ ಇರಲಿಲ್ಲ. ಒಂದನೆಯ ಮೌಶಿಜಿನವ್ರು ಇದ್ದಾಗ ಅದು ಪ್ರಾರಂಭ ಆಗಿರಲಿಲ್ಲ. ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಒಂದನೇ ಮೌಶಿಜಿಯವರ ಒಂದು ದೇಹಾಂತ ಆಯಿತು. ಅದಾದ ನಂತರ ದ್ವಿತೀಯ ಪ್ರಮುಖ ಸಂಚಾಲಿಕ ಸರಸ್ವತಿ ತಾಯಿ ಆಪ್ಟೆ ಅಂತ ಹೇಳಿದ್ರು, ಪುಣೆನಲ್ಲಿ ಇರ್ತಾಯಿದ್ರು. ಅವ್ರ ಯಜಮಾನರು ಸಹ ಅಲ್ಲಿ ಪುಣೆ ಪ್ರಾಂತ ಸ ಮಾನ್ಯ ಸಂಘ ಚಾಲಕ ಆದವರು. ಪೂರ್ತಿ ಸಂಘದ ವಾತಾವರಣ. ಸೊ ಅವರು ಪ್ರಮುಖ ಸಂಚಾಲಿಕ ಆದರು. ಅವಾಗ ಅನೇಕ ತರುಣಿಯರು ಅವರನ್ನು ಕೇಳಕ್ಕೆ ಶುರು ಮಾಡಿದ್ರು, ನಾವು ಸಮಯ ಕೊಡಬೇಕು ಇಷ್ಟಪಡ್ತೀವಿ, ಇದರಲ್ಲಿ ಪೂರ್ತಿ ಸಮಯ ಕೊಟ್ಟು ಮಾತಾಡ ಮಾಡೋಕ್ಕೆ ಇಷ್ಟಪಡ್ತೀವಿ, ನಮಗೆ ಆ ಥರ ಪೂರ್ಣ ಸಮಯ ಕೊಡಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಸಮಿತಿನಲ್ಲೇ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ನಮ್ಗೆ ಕೊಡಿ. ಆಗ ಅವರೆಲ್ಲರ ಹತ್ರ ಮಾತಾಡಿ ಕೊನೆಗೆ ಆ ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಚಾರಿಕ ಪದ್ಧತಿ ಪ್ರಾರಂಭ ಆಯಿತು.
ಅದು ಹೇಗಿರ್ತದೆ ಅಂದ್ರೆ?
ಅಂದರೆ ಎಲ್ಲ ಸಂಘದ ರೀತಿಯಲ್ಲೇ ನಮ್ಮದು ಪ್ರಚಾರಿಕೆ ಪದ್ಧತಿ.
ಹಾ, ಅಂದ್ರೆ ಮನೆಯೆಲ್ಲ ಬಿಟ್ಟು
ಮನೆಯೆಲ್ಲ ಬಿಟ್ಟು ಬರ್ತಾರೆ, ಇದು ಮನೆಯೆಲ್ಲ ಬಿಟ್ಟು ಪೂರ್ತಿ ಸಮಯ ಹೊರಗಡೆ ಇದ್ದು ಕೆಲಸ ಮಾಡೋಂಥದ್ದು.
ಹಾ ಹಾ
ಆ ಥರ ಈಗ ಅಂದರೆ ಮಹಿಳೆಯರು ಹೆಚ್ಚು ಬರಲ್ಲ ಅಲ್ಲ, ಹಾಗಾಗಿ ರಾಷ್ಟ್ರ ಸೇವಿಕಾ ಸಮಿತಿಲಿ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿಲ್ಲ. ಆದರೆ ಈ ರೀತಿ ಪೂರ್ತಿ ಜೀವನ ಕೊಟ್ಟುವಂಥವ್ರು ಐವತ್ತೆಂಟು ಪ್ರಚಾರಿಕೆಯರು, ಅಂದರೆ ನಮ್ಮ ಥರ ಪೂರ್ತಿ ಜೀವನ ಕೊಟ್ಟಿದ್ದಾರೆ ಮುಂಚೆಯಿಂದ, ಆ ಥರ ಇದ್ದಾರೆ.
ಹಾ, ಭಾರತದಲ್ಲಿ. ಹಾ ಹಾ
ಆದರೆ ಅದ್ರ ಜೊತೆಗೆ ಒಂದು ಸುಮಾರು ಇಪ್ಪತ್ತೈದು ಜನ ಅಂದರೆ ಮೂರು ಮೂರು ವರ್ಷ ಕೊಟ್ಟು ವಾಪಸ್ ಹೋಗ್ತಾರೆ, ನಾಲ್ಕು ವರ್ಷ, ಆ ಥರ ಒಂದು ಇಪ್ಪತ್ತೈದು ಜನ ಇವಾಗ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಈ ಸಲ ವಿಶೇಷವಾಗಿ ನಾವು ಜನ್ಮಶತಾಬ್ದಿ ವರ್ಷ ಸಂಘದಿಂದ ನಾವು ಒಂದು ವರ್ಷ ಎರಡು ವರ್ಷ ಕೊಡೋಕ್ಕೆ ತರುಣಿಯರಿಗೆ ಕೊಟ್ಟಿದ್ವು.
ಹಾ ಹಾ
ಆ ಥರ ಒಂದು ವರ್ಷ ಎರಡು ವರ್ಷ ಕೊಡೋರು ಆಯಿತಾ, ಈ ಥರ ಮಾಡ್ತಾ ಇದ್ದಾರೆ. ಈಗ ಒಂದು ಸುಮಾರು ಅರವತ್ತೈದು ಜನ ಮಾಡ್ತಾ ಇದ್ದಾರೆ. ನಮ್ಮ ಒಂದು ಗುರಿ ನೂರು ಜನ ಇರಬೇಕು ಆಗಬೇಕು ಅಂತ ಒಂದಿದೆ. ಆ ಥರನೂ ಬರ್ತಾ ಈಗ ತರುಣಿಯರು ಬರ್ತಾ ಇದ್ದಾರೆ. ಈ ಥರ ಪ್ರಚಾರಿಕೆ ಪೂರ್ತಿಯಾಗಿ ಸಂಘದಲ್ಲಿ ಯಾವ ರೀತಿ ಇರುತ್ತೋ ಅದೇ ಥರ ಸಮಿತಿನಲ್ಲೂ ಸಹ ಪೂರ್ತಿ ಅವ್ರ ಮನೆ ಬಿಟ್ಟು ಪೂರ್ತಿ ಎಲ್ಲ ಬಿಟ್ಟು ಯಾವುದೇ ಅಪೇಕ್ಷೆ ಇಲ್ಲದೆ ಪೂರ್ತಿ ಎಲ್ಲಿ ಕಳಿಸಿದ್ರೆ ಅಲ್ಲಿ ಹೋಗಬೇಕು, ಅದೇ ಮಾಡಬೇಕು.
ಸಮಿತಿನಲ್ಲಿ ಏನು ಅಪೇಕ್ಷೆ ಇಲ್ಲದೆ ಏನಿಲ್ಲ. ಹೋ,
ಆ ಥರ ಜೀವನ ನಡೆಸ್ತಾ ಇದ್ದಾರೆ. ತುಂಬ ಸಂತೋಷ.
ಹೌದು
ಇವತ್ತು ಎಷ್ಟೋ ವರ್ಷಗಳಿಂದ ಮೂವತ್ತು ವರ್ಷದಿಂದ ನಲವತ್ತು ವರ್ಷ ಮಾಡೋರು ಇದ್ದಾರೆ, ನಮ್ಮ ಜ್ಯೇಷ್ಠ ಪ್ರಚಾರಿಕರು ಇದ್ದಾರೆ.
ಹೌದು ಹೌದು,
ಅವರೆಲ್ಲರೂ ಅಷ್ಟೇ ಬಹಳ ಸಂತೋಷದಿಂದ ಎಲ್ಲಿ ಕಳಿಸಿದ್ರಲ್ಲಿ ಹೋಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಸಮಿತಿ ಕಾರ್ಯ ಬೆಳೆದಿದೆ ಈಗ ನಮ್ಮ.
ಬೆಳೆದಿದೆ ಅಷ್ಟೇ. ಹೌದು.
ಹಾಗಾಗಿ ಎಲ್ಲೆಲ್ಲಿ ಹೋದರು ಆ ಥರ ದುರ್ಗಮ ಪೂರ್ವಾಂಚಲ ಅಸ್ಸಾಂ ಇದೆಲ್ಲ ಕಡೆಗಳಲ್ಲಿ. ಹಾಗೆ ನಮ್ಮ ಮಹಾರಾಷ್ಟ್ರದ ಒಬ್ಬ ಪ್ರಚಾರಕಿ ಸುನೀತಾ ಹಲ್ದೇಕರ್ ಅಂತ ತುಂಬ ಚಿಕ್ಕ ವಯಸ್ಸಿನಲ್ಲೇ ಹೋಗಿದ್ದು, ಈಗ ಮೂವತ್ತು ವರ್ಷದ ಮೇಲೆ ಆಗೋಯ್ತು ಅವರು.
ಓ
ಅಲ್ಲಿ ಹೋಗಿ ಕಾರ್ಯ ಬೆಳೆಸಿದ್ದು. ಆವಾಗೆಲ್ಲ ಪರಿಸ್ಥಿತಿ ತುಂಬ ಕಠಿಣ ಪರಿಸ್ಥಿತಿ ಇತ್ತು ಪೂರ್ವಾಂಚಲದಲ್ಲಿ, ಈಗಲೂ ಅಷ್ಟೇ.
ಹೌದೌದು, ಹೌದು, ಈಗಲೂ ಏನು ಸುಧಾರಿಸಿಲ್ಲ.
ಆದರೆ ಅವ್ರು ಹಾಗೆ ಜಮ್ಮು ಕಾಶ್ಮೀರದಲ್ಲಿ ಹೋಗಿ ನಮ್ಮ ಪಂಕಜ ಅಂತಿದ್ದಾರೆ, ಅವ್ರು ಕಳಿಸಿದ್ರು.
ಓ
ಆ ಥರ ಅನೇಕ ಕಡೆಗಳಲ್ಲಿ ದುರ್ಗಮ ಸ್ಥಾನಗಳಲ್ಲಿ ಹೋಗಿ ಅವರು, ಅಂದರೆ ಇವರು ಮಹಾರಾಷ್ಟ್ರದವರು ಆದರೆ ಜಮ್ಮು ಇದ್ರಲ್ಲಿ ಪಂಕಜ ಹೋದವರು ಹೈದರಾಬಾದ್, ಅಂದರೆ ಆ ಕಡೆಯವರು, ತೆಲಂಗಾಣ ಪ್ರಾಂತ್ಯದವರು, ಆ ಥರ ಬೇರೆ ಬೇರೆ ಪ್ರಾಂತ್ಯದವರು, ಆದರೆ ಬೇರೆ ಕಡೆ ಎಲ್ಲಿ ಕಳಿಸಿದ್ರು ಅಲ್ಲಿ ಹೋಗಿ ಕಾರ್ಯವನ್ನು ಬೆಳೆಸ್ತಾ ಇದ್ದಾರೆ ಭಾಳ ಚೆನ್ನಾಗಿ.
ಬೆಳೆಸ್ತಾರೆ. ಈ ಇವತ್ತು ಭಾರತದಲ್ಲಿ ಎಷ್ಟು ಕಡೆಗಳಲ್ಲಿ ಸಂಘ ಸಮಿತಿಯ
ಸಮಿತಿ ಶಾಖೆಗಳಿವೆ. ನಮ್ಮ ಸಂಘದ ಇದ್ರ ಜೊತೆಗೆ ನಾವು ತುಲನೆ ಮಾಡಿದ್ರೆ ಬಹಳ ಕಡಿಮೆನೇ ಇದೆ ನಮ್ಮದು.
ಬಹಳ ಕಡಿಮೆ ಅಲ್ಲ, ಅದು ಸಾಮಾನ್ಯವಾಗಿ.
ಹಾಂ, ಆ ಥರ ಈಗ ಇಡೀ ದೇಶದಲ್ಲಿ ಆಚಾರ ಪದ್ಧತಿ ಥರ ಮಾಡುವಂಥದ್ದು ಒಂದು ಗಂಟೆ ಶಾಖೆ ನಮ್ಮದು. ಅದು ಸುಮಾರು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಶಾಖೆಗಳೇ ನಡೀತಾ ಇದೆ.
ಓ
ಹಾಂ, ಅದಲ್ಲದೆ ಈಗ ನಾವು ಮಿಲನಗಳು ಅಂತ ಮಾಡ್ತೀವಿ, ಆಚಾರ ಪದ್ಧತಿ ಇಲ್ಲದೆ ಸಾಪ್ತಾಹಿಕ ಮಿಲನಗಳು ಮಾಸಿಕ ಅದು ನಡೀತಾ ಇದೆ. ಅದು ಒಂದು ಅದೇ ಕೆಲವೆಲ್ಲ ಇರುತ್ತೆ ಆಚಾರ ಪದ್ಧತಿ ನಮ್ಮದು, ಪೂರ್ತಿ ಪ್ರಾರ್ಥನೆ ಇರುತ್ತೆ, ಇದೆಲ್ಲ ಇರುತ್ತೆ.
ಪೂರ್ತಿ
ಸೊ ಅದನ್ನು ನಾವು ಮಿಲನ ಅಂತ ಕರಿತೀವಿ. ಹಾಗೆಯೇ ನಮ್ಮ ಒಂದು ಧಾರ್ಮಿಕ ವಿಭಾಗದ್ದು ಮಿಲನಗಳು ನಡೆಯುತ್ತೆ, ಭಜನೆ ಇದೆಲ್ಲ ಇರುತ್ತೆ, ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತಾರೆ, ಆದರೆ ಶಾಖೆ ಅಂತ ಕರೆಯಲ್ಲ ಅದನ್ನು.
ಹಾ ಹಾ ಭಜನೆ. ಹಾ ಹಾ
ಆ ಥರ ಮಿಲನಗಳು ಎಲ್ಲ ಸೇರಿ ಒಂದು ಸುಮಾರು ಎರಡು ಸಾವಿರದ ಇನ್ನೂರ ಐವತ್ತು ಇದೆ. ಅಂದರೆ ಒಟ್ಟು ನಮ್ಮದು ಎರಡೂ ಸೇರಿ ಹತ್ತರ ಅಂದರೆ ಏಳು ಸಾವಿರದ ಅಷ್ಟು ನಮ್ಮದು ಇದು ಕಾರ್ಯಗಳು ಚಟುವಟಿಕೆ ನಡೀತಾ ಇದೆ ಎಲ್ಲ ಕಡೆ.
ಅಷ್ಟು ಒಟ್ಟು ಭಾರತ ಪೂರ್ತಿ ಎಲ್ಲ ಭಾಗಗಳಲ್ಲಿ.
ಒಟ್ಟು ಪೂ ಪೂರ್ತಿ ಒಟ್ಟಿಗೆಲ್ಲ ಸೇರಿ ಶಾಖೆ ಮಿಲನ ಎಲ್ಲ ಸೇರಿಬಿಟ್ಟು ಎಲ್ಲ ಭಾ ಇಡೀ ದೇಶದ ಎಲ್ಲ ಪ್ರಾಂತಗಳಲ್ಲಿದೆ.
ಹಾ ಹಾ ಅದೇ ಅಂದ್ರೆ ಎಲ್ಲ ಭಾಗಗಳಲ್ಲಿ ಯಾವ ಯಾವ ಭಾಗಗಳಲ್ಲಿ?
ಎಲ್ಲ ಹೆಚ್ಚು ಕಮ್ಮಿ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮದು ಸಾವಿರದ ನಲವತ್ತೆರಡು ಜಿಲ್ಲೆಗಳು ಸಮಿತಿ ಪ್ರಕಾರ ನಾವು ಅದರಲ್ಲಿ ಎಂಟುನೂರ ಎಪ್ಪತ್ತೈದು ಜಿಲ್ಲೆಗಳಲ್ಲಿ ಪೂರ್ತಿಯಾಗಿ ನಮ್ಮ, ಅಂದರೆ ಒಂದೊಂದು ಜಿಲ್ಲೆಯಲ್ಲಿ ಕೊನೆ ಪಕ್ಷ ಐದು ಶಾಖೆ ಇರಬೇಕು ಅಂತ ಆ ಥರ ನಡೀತಾ ಇದೆ ಇವಾಗ.
ಹಾ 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 ಹೋ ಹೋ ಹೋ
ಆದರೆ ಇದು ಮುಂದೆ ನಾವು ಎರಡು ಸಾವಿರದ ಇಪ್ಪತ್ತಾರು ತನಕ ಇನ್ನು ಮಿಕ್ಕಿದ ಉಳಿದ ನೂರ ಇಪ್ಪತ್ತೈದು ಶಾ ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡೋಕ್ಕೆ ಈಗಾಗಲೇ ಸಂಪರ್ಕ ಎಲ್ಲ ಆಗಿದ್ರೆ ಮಾಡ್ತಾ ಇದ್ದಾರೆ.
ಸಂಪರ್ಕ
ನಮಗೆ ಮುಂದಿನ ಒಂದು ವರ್ಷದಲ್ಲಿ ವಿಶ್ವಾಸ ಇದೆ ಪೂರ್ತಿಯಾಗಿ ಎಲ್ಲ ಜಿಲ್ಲೆಗಳಲ್ಲೂ ನಮ್ಮ ಕಾರ್ಯ ಪ್ರಾರಂಭ ಆಗುತ್ತೆ.
ಪ್ರಾರಂಭ.
ಈಗ ನಾವು ನಿಶ್ಚಯ ಮಾಡೋದು ಹಳ್ಳಿ ಹಳ್ಳಿಗಳಲ್ಲಿ ಹೋಗಬೇಕು ಅಂತ ಹೇಳಿ ಆ ಥರ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಪ್ರಾರಂಭ.
ಅಂದರೆ ಇದರ ಜೊತೆಗೆ ಸೇವಾ ಕಾರ್ಯಗಳು ಇದೆ ಮತ್ತು ಮಧ್ಯ ಮಧ್ಯದಲ್ಲಿ ಈ ಥರ ಮಾಸಿಕ ಮಿಲನಗಳು ಅಂತ ತಗೋತೀವಿ.
ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ಅದೆಲ್ಲವನ್ನ ಸೇರಿಸಿದ್ರೆ ಹೆಚ್ಚು ಕಮ್ಮಿ ಹತ್ತು ಸಾವಿರ ನಮ್ಮದು, ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದು ಇಷ್ಟು ನಮ್ಮದು ಕಾರ್ಯಚಟುವಟಿಕೆಗಳು ಬೇರೆ ಬೇರೆ ಕಡೆಗಳಲ್ಲಿ ನಡೀತಾ ಇದೆ. ಈಗ ಹೆಚ್ಚು ಕಮ್ಮಿ ಹತ್ತು ಸಾವಿರ ಅಂತ ಇಟ್ಕೊಳ್ಳಿ. ಇಷ್ಟು ಕಾರ್ಯಚಟುವಟಿಕೆಗಳು ನಿರಂತರವಾಗಿ ಸಮಿತಿ ವಿಚಾರವನ್ನು ಕೊಡುವಂತಹ, ಅದು ನಿಯಮಿತವಾಗಿ ನಡೆಯುವಂಥದ್ದು ಇದು.
ಹಾ ಹಾ ಈಗ ಒಂದು ಹೇಳಿದ್ರೆ ಸಾಮಾನ್ಯವಾಗಿ ಈ ನೀವು ಯಾಕೆ ಒಂದು ಮಾಧ್ಯಮಗಳ ಮುಂದೆ ಎಲ್ಲ ಬರುದಿಲ್ಲ ಅಂತ ಏನಾದರೂ?
ಹಾಂ, ಅಂದರೆ ಮೊದಲು ಪ್ರಾರಂಭ ಮಾಡಿದಾಗ ಅದು ಒಂದು ಇತ್ತು, ಬಹುಶಃ ಸಂಘದಲ್ಲೂ ಇತ್ತು ಅನಿಸುತ್ತೆ.
ಹಾ, ಹೌದೌದು, ಹೌದು,
ಅದೇ ಥರ ನಮ್ಮ ವಿಚಾರನೂ ಬಂದಿದ್ದರಿಂದ ನಾವು ಪ್ರಚಾರದ ಮುಂದೆ ಹೋಗಬಾರ್ದು, ಸೈಲೆಂಟಾಗಿ ನಾವು ಕೆಲಸ ಮಾಡಬೇಕು.
ಅಷ್ಟೇ.
ಆ ಥರ ನಾವು ಮುಂಚೆಯಿಂದ ಅದನ್ನು ಇತ್ತು, ಯಾವುದೇ ಪ್ರಚಾರ ಕೊಡಲಿಲ್ಲ. ಆಮೇಲೆ ಇವತ್ತಿನ ಒಂದು ಪ್ರಸಂಗ ನೋಡಿದ್ರೆ ಬೇಕು ಅಂತ ಅನ್ನಿಸ್ತು. ಈಗ ನಮ್ಮ ಪ್ರಚಾರ, ಮೊದಲು ಪ್ರಚಾರ ವಿಭಾಗ ಇರಲೇ ಇರಲಿಲ್ಲ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಹಾಗೀಗ ಪ್ರಚಾರ ವಿಭಾಗ ಇದೆ, ಅಖಿಲ ಭಾರತ ಸ್ತರದಲ್ಲಿದೆ, ಪ್ರತಿ ಪ್ರಾಂತದಲ್ಲೂ ಇದೆ. ನಮ್ಮ ರಾಷ್ಟ್ರ ಸೇವಿಕಾ ಸಮಿತಿ Facebook ಇದೆ, ಪ್ರತಿ ಪ್ರಾಂತದಲ್ಲಿ ನಮ್ಮದೇ ಆದ Facebook ಎಲ್ಲ ಇದೆ, ವೆಬ್ಸೈಟ್ ಇದೆ.
ಹ್ಮ್ ಹ್ಮ್
ಈ ಥರ ಪ್ರಚಾರಕ್ಕೆ ಇವಾಗ ಮಾಡ್ತಾ ಇದ್ದೀವಿ. ಅದು ಇನ್ನೂ ತುಂಬ ಹೆಚ್ಚು ಆಗಿಲ್ಲ.
ಆಗ್ಲಿಲ್ಲ.
ನಾವು ಈಗ ಪ್ರಯತ್ನ ಮಾಡ್ತೀವಿ.
ಹಾ. ಮತ್ತೆ ಕೆಲವೊಂದ್ಸಲಿ ಆ- ಆಗುವ ಆ, ಏನು ಅಗತ್ಯ ಕೂಡ ಕೆಲವೊಂದ್ಸಲಿ ಇರುವುದಿಲ್ಲ.
ಇರಲ್ಲ, ಅಷ್ಟೇ ಅಷ್ಟೇ ನಮಗೆ ಜ್ಞಾಪಕನೂ ಬರಲ್ಲ ಎಷ್ಟೋ ಸಲ ನಾವು ಮಾಡಿದ್ದ ಆ ಥರ.
ಅಂದ್ರೆ ನಮ್ಮ ಕೆಲಸಗಳು ಹೀಗೆ ನಡೀತವೆ. ಹೌದು,
ಈಗ ನಾವು ವಿಶೇಷವಾಗಿ ಹೇಳ್ತಾ ಇದ್ದೀವಿ, ನೀವೇನೇ ಅದು ಕಾರ್ಯ ಮಾಡಿದ್ಮೇಲೆ ಅದನ್ನು ಕೊಡಿ, ಅದು ಸೋಷಿಯಲ್ ಮೀಡಿಯಾ ಕೊಡಿ.
ಅದನ್ನ ಸೋಷಿಯಲ್ ಮೀಡಿಯಾಗಳ
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲಸ ಮಾಡೋರು ಬಂದಿದ್ದಾರೆ. ನಮ್ಮ ಮುಂಚೆ ನಾವು ಅದೆಲ್ಲ ಯೋಚನೆ ಮಾಡಿರಲಿಲ್ಲ. ಈಗ ಈ ಥರ ಬಂದಿದ್ದಾರೆ, ಟ್ವೀಟ್ ಮಾಡೋದು, ಇದು ಮಾಡೋದು ಎಲ್ಲದರಲ್ಲೂ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, Instagram ಆ ಥರ.
ಈಗಿನ ಯೂತ್ಸ್ ಸ್ವಲ್ಪ ಅದರ ಬಗ್ಗೆ.
ಇವತ್ತಿನ ಅವ್ರಿಗೆ ಆ ಥರ ಮೂಲಕನೇ ಅವ್ರನ್ನ ನಾವು ಜೋಡಿಸಿದ್ದೀವಿ ತರುಣಿಯರು.
ಹೌದು. ಆ, ಮತ್ತೆ ಒಂದು ಅನ್ನಿಸ್ತದ ಅಮ್ಮ ನಿಮ್ಗೆ, ಏನಂದ್ರೆ ಆ, ಹೆಣ್ಮಕ್ಳು ಈಗ ತುಂಬಾ ಸಲ ಹಾಗೆ ಒಂದು ಹೊರಗಡೆ ನರೇಟಿವ್ ಇದೆ, ಹೆಣ್ಮಕ್ಳು ದಾರಿ ತಪ್ತಾ ಇದ್ದಾರೆ, ಅವರು ಸ್ವಲ್ಪ ಮಾಡರ್ನೈಸ್ ಆಗ್ತಾ ಇದ್ದಾರೆ, ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಹೆಣ್ಮಕ್ಳು ಸ್ವಲ್ಪ ಜಾಸ್ತಿ ಆ, ಸಮಸ್ಯೆಗಳು ಒಳಗಾಗ್ತಾ ಇದ್ದಾರೆ, ನಮ್ಮತನವನ್ನು ಬಿಟ್ಟು ಹೋಗ್ತಾ ಇದ್ದಾರೆ ಅಂತ. ನೀವು ಒಟ್ಟಿಗೆ ಅಖಿಲ ಭಾರತ ಸ್ತರದಲ್ಲಿ ಓಡಾಡುವುದರಿಂದ ನಿಮ್ಗೆ ಹಾಗೆ ಅನ್ನಿಸ್ತದಾ?
ಹೌದು, ಅನ್ಸ ಕರೆಕ್ಟ್. ಅದನ್ನು ಆ ಥರ ಏನು ಅನ್ನಿಸ್ತಾ ಇದೆ ಅಂತ ಅದು ಕರೆಕ್ಟು.
ಹಾ,
ಹಾಗೆ ನಮ್ಮ ತನವನ್ನು ಬಿಟ್ಟು, ನಮ್ಮ ಸಂಸ್ಕೃತಿ ಮೂಲಭೂತ ನಮ್ಮದೇನು ವಿಚಾರ ಇದೆ ಅದನ್ನು ಬಿಟ್ಟು ಹೊರ ಹೋಗೋರು ಇದ್ದಾರೆ. ಬಹುಶಃ ಅವ್ರ ಮೇಲೆ ಅನೇಕ ವಿಧಗಳ ಪ್ರಭಾವನೂ ಇರ್ಬೋದು ಅಂತ ಅನಿಸುತ್ತೆ.
ಹೌದು.
ಕಮ್ಯುನಿಸ್ಟ್ ಇರ್ಬೋದು, ಅದೇ ವಾಮಪಂಥೀಯರ ವಿಚಾರಧಾರೆ ಇರ್ಬೋದು, ಅಥವಾ ವಿದೇಶದ್ದಿರ್ಬೋದು. ಈ ಕಾರಣದಿಂದಲೂ ಸಹ ಆ ಥರ ಪ್ರಭಾವ ಆಗಿದೆ, ನಾವು ನೋಡ್ತಾ ಇದ್ದೀವಿ. ಆದರೆ ಅನೇಕ ಸಂಘ ಸಂಸ್ಥೆಗಳ ಪ್ರಯಾಸದಿಂದ ಸ್ವಲ್ಪ ಕೆಲವರು ವಾಪಸ್ಸು ಬರ್ತಾ ಇದ್ದಾರೆ, ಈಗ ಯೋಚನೆ ಮಾಡೋರು ಇದ್ದಾರೆ ಆ ಥರ ಸರಿಯಾದ ದಿಕ್ಕಿನಲ್ಲಿ ಈ ಕಾರ್ಯಗಳು ನಡೀತಾ ಇದೆ. ಆದರೆ ನಿಜವಾಗ್ಲೂ ನಾವು ನೋಡಿದಾಗ ಮನಸ್ಸಿಗೆ ದುಃಖ ಆಗತ್ತೆ, ಆ ಥರ ಘಟನೆಗಳು ಈಗ ನಡೀತಾ ಇದೆ. ಹಾಗಾಗಿ ರಾಷ್ಟ್ರ ಸೇವಿಕಾ ಸಮಿತಿ ನಾವು ಕುಟುಂಬ ಪ್ರಬೋಧನ ಅದು ವಿಚಾರನ ತಗೊಂಡಿದ್ದೀವಿ. ಅಂದರೆ ಮನೆಗಳಲ್ಲಿ ಚಿಕ್ಕ ವಯಸ್ಸಿಂದ ಅವ್ರಿಗೆ ಒಳ್ಳೆ ಸಂಸ್ಕಾರ ಸಿಕ್ಕರೆ ದೊಡ್ಡವರಾದಾಗಲೂ ಬೇರೆ ಹಾದಿ ಹಿಡಿಯಲ್ಲ ಅಂತ.
ಹೌದು ಹೌದು ಹೌದು, ಖಂಡಿತ.
ಆ ರೀತಿ ಸಂಸ್ಕಾರಗಳು ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಅನುಭವಕ್ಕೆ ಬಂತು. ಮನೆಗಳಲ್ಲೂ ಸಹ ತಂದೆ ತಾಯಿ, ಅದಕ್ಕೋಸ್ಕರ ಕುಟುಂಬ ಪ್ರಬೋಧನದ ವಿಷಯನೂ ತಗೊಂಡಿದ್ದೀವಿ. ಇದ್ರ ಜೊತೆಗೆ ತರುಣಿ ವಿಭಾಗ ಪ್ರಾರಂಭ ಮಾಡಿದ್ವು ನಾವು. ತರುಣಿ ವಿಭಾಗ ಪ್ರಾರಂಭ ಮಾಡಿ ಕಾಲೇಜುಗಳಲ್ಲಿ, ವಿದ್ಯಾಲಯಗಳಲ್ಲಿ ಹೋಗಿ ಅವ್ರ ಹತ್ರ ನಾವು ಸಂಪರ್ಕ ಮಾಡೋದು, ಅವರಿಗೆ ಒಂದು ಕೌನ್ಸೆಲಿಂಗ್ ಥರ, ಅಂದರೆ ಹೇಗೆ ನಮ್ಮ ಕೆರಿಯರ್ ಇಂಪಾರ್ಟೆಂಟ್, ಕೆರಿಯರಿಗೆ ನಾವು ಮಹತ್ವ ಕೊಡಲೇಬೇಕು, ಆದರೆ ಅದ್ರ ಜೊತೆಗೆ ನಮ್ಮ ಸಂಸ್ಕೃತಿ ಇದು ಆ ಥರ ಹೇಗೆ ನಾವು ಕೊಡಬಹುದು ಅಂತ ಅಂತ ಹೇಳಿ ಅವರಿಗೆ ಕೌನ್ಸಿಲಿಂಗ್ ಮಾಡ್ತೀವಿ. ಆ ಥರ ಬೇರೆ ಬೇರೆ ಥರ ಅವರಿಗೆ ಅವರದೇ ಪದ್ಧತಿಲಿ ಪಿ ಪಿ ಟಿ ಪ್ರೆಸೆಂಟೇಷನು, ಬೇರೆ ನಮ್ಮ ವಿಶೇಷತೆನು ಹಿಂದೂ ಸಂಸ್ಕೃತಿದು, ನಮ್ಮ ಏನು ಕೊಡುಗೆ ಇದೆ ವಿಶ್ವಕ್ಕೆ, ಆ ಥರದ್ದೆಲ್ಲ ತೋರಿಸ್ತೀವಿ. ಅದ್ರ ಮೇಲೆ ಪೂರ್ತಿಯಾಗಿ ಚರ್ಚೆ ಆಗುತ್ತೆ, ಸಂವಾದ ಆಗುತ್ತೆ, ಕೌನ್ಸಿಲಿಂಗ್ ನಡೀತೆ. ಆ ಥರ ನಿರಂತರವಾಗಿ ನಾವು ಮಾಡ್ತಾ ಇರೋದ್ರಿಂದ ಅನೇಕ ತರುಣಿಯರು ಇವತ್ತು ಒಳ್ಳೆ ರೀತಿಯಲ್ಲಿ ವಿಚಾರ ಮಾಡ್ತಾ ಇದ್ದಾರೆ.